ಆಫ್ ಮಾಡ್ರಿ ಫಸ್ಟ್, ನೀವು ಕ್ಯಾಮ್ರಾ ಆಫ್ ಮಾಡ್ರಿ. ನಮಗೂ ವಿಡಿಯೋಗಳು ಮಾಡೋದು ನಮಗೂ ಬರುತ್ತೆ ಗುರು. ಮಾಡ್ಕೋ ಗುರು ನೀನು. ರೌಡಿಗಳು ಇಡ್ತಾ ಇದ್ದೀರಾ? ರೌಡಿಗಳನ್ನ ಇಡ್ತಾ ಇದ್ದೀರಾ? ಹಾ, ರೌಡಿಗಳನ್ನ ಇಡ್ತಾ ಇದ್ದೀರಾ? ರೋನ್ ಯಾರು ಮಾಡಿ, ಕಬ್ಜಾರು ಮಾಡಿ, ಮಾರ್ಟಿನಾರು ಮಾಡಿ, ಯಾವ್ದಾರು ಮಾಡಿ, ನಮ್ಗೆ ಅದ್ರ ಮೇಲೆ ನಂಗೆ ನಂಬಿಕೆ ಇಲ್ಲ ನೋಡಿ. ಇವಾಗ ಬಾ ಗುರು. ಇಲ್ಲಿ ಯಾರು ಅಪೂರ್ವ ಅಂದ್ರೆ ಯಾರು? ಇಲ್ಲ, ಅಪೂರ್ವ ಅಂದ್ರೆ ಯಾರು? ಅಪೂರ್ವ ಅಂದ್ರೆ ತಾವೇನಾ? ಅಲ್ಲ ಮೇಡಮ್, ತಾವು ಪೊಲೀಸ್ ಆಗೇ ಥರ ಮಾಡಿದ್ರೆ ಹೇಗೆ? ಶೂಟಿಂಗ್ ಆದ್ರೆ ಏನು ಸರ್? ಯಾವ ಫಿಲಮ್ಮು?
ರಾಣಿ ರಾಣಿ.
ರಾಣಿ ಯಾವ್ದಾದ್ರೆ ಏನು ಸರ್? ನೀವು ಶೂಟಿಂಗ್ ಅವರು, ನೀವು ಈ ಆರ್ಟಿಸ್ಟ್ ಆಗ್ಬಿಟ್ಟು ಕಾರ್ ಕೂತ್ಕೊ ಬಂದ್ರೆ ಹೆಂಗೆ? ಎಲ್ಲಿ ನಿಮ್ಮ ಡ್ರೈವರು?
ಯಾವ ಕಾರು?
ಇರಪ್ಪ ಒಂದು ನಿಮಿಷ. ನೀವೆಲ್ಲ ಯಾರು? ಏನು ರೌಡಿಗಳನ್ನ ಬಿಡ್ತಾ ಇದ್ದೀರಾ? ರೀ, ಈ ಗಾಡಿ ಯಾರ್ದು?
ಅಲ್ಲಪ್ಪ, ಇದು ನಮಗೆ ಗೊತ್ತಿಲ್ಲ, ಇಲ್ಲಿ ನಡೀತಿರೋದು ಶೂಟಿಂಗು.
ಅಲ್ಲ, ಡ್ರೈವರ್ ಇವರೇ ಸರ್. ಒಂದು ನಿಮಿಷ ಬನ್ನಿ. ಅಲ್ಲಿ ಗಾಡಿ ಆಕ್ಸಿಡೆಂಟ್ ಮಾಡ್ಬಿಟ್ಟು ಅವ್ರು ಸರ್ಕಲ್ ಅಲ್ಲಿ ಹೋಗಿದ್ದಾರೆ. ಕೇಳಿದಕ್ಕೆ ನಮ್ಮ ಶೂಟಿಂಗ್ ಮೇಡಮ್ ಅಂತ ಹೇಳ್ತಾ ಇದಾರೆ. ಅಪೂರ್ವ ಅವರು ಶೂಟಿಂಗ್ ಅಲ್ಲಿ ಇದಾರೆ, ಬೇಕಾದ್ರೆ ಹೋಗ್ಕೊಳ್ಳಿ ಅಂತ ಹೇಳ್ತಾ ದೌಲತ್ತು. ಹಾ, ಯಾರ್ರೀ ನೀವು? ಯಾರೇ ನೀವು? ಯಾರಾದ್ರೇನು? ಯಾರಾದ್ರೇನು? ಏ, ಕಂಪ್ಲೇಂಟೇ ಕೊಡ್ತೀವಿ ನಾವೆಲ್ಲ. ಯಾರಾದ್ರೇನು?
ಸರ್, ಅದೇ ಕೈ ತೋರ್ಸಿ.
ಹಾ, ಏಯ್, ನಿಮ್ಗ ನೀವು ಮೇಡಮ್ ಒಂದೇ ಹೇಳ್ತಿರೋದು, ಆ ಗಾಡಿ ನಿಮ್ದೇ ತಾನೆ? ಅಪೂರ್ವ ಅಂದ್ರೆ ತಾವೇ ತಾನೆ?
ಒಂದ್ ನಿಮಿಷ ಇರಿ, ಯಾವಾಗ ಗೊತ್ತಿಲ್ಲ?
ಇವಾಗ 50 ಮಿನಿಟ್ಸ್ ಮುಂಚೆ ನಿಮ್ ಡ್ರೈವರು. ಹೇಳಿ ಹೇಳಿ. ಹಾ.
ಆ ಗಾಡಿ ಬೆಳಗ್ಗೆ ಮಾತ್ರ ನಾವು ಬರೋದು.
ಮತ್ತೆ ಒಂದ್ ನಿಮಿಷ ಇರ್ರಿ. ಹಾ.
ಫಸ್ಟ್ ಆಫ್ ಆಲ್ ಏನಾಗಿದೆ ಅಂತ ತಿಳ್ಕೊಳ್ಳಿ, ಆಯ್ತಾ?
ಹಾ, ಹೇಳಿ ಹೇಳಿ.
ಬೆಳಗ್ಗೆ ಮಾತ್ರ ಇದು ನಡೀತಿರೋದು ಶೂಟಿಂಗು. ಬೆಳಗ್ಗೆ ಪಿಕಪ್ ಡ್ರಾಪ್ ಇರುತ್ತೆ. ಬಟ್ ಇವಾಗ ನಾನು ಇಲ್ಲ ಅಲ್ಲಿ. ಸೊ ಶೂಟಿಂಗ್ ಗಾಡಿ ಡ್ರೈವರ್ ಶೂಟಿಂಗ್ ಯಾರಾದ್ರೂ ಇರುತ್ತೆ, ಅವ್ರಿಗೆ ಕೇಳಿ. ನೀವು ಸಡನ್ ಆಗಿ ಬಂದು ಕೇಳಿದ್ರೆ ಹೇಗೆ ಅಲ್ವಾ?
ಬೆಳಗ್ಗೆ 6 ಗಂಟೆ ಬಂದಿರೋದು ಗುರು.
ಕರೆ ಇವನು.
ಯಾವ್ದು ಗಾಡಿ?
ಅಣ್ಣ, ನೀವು ನನ್ನ ದೇವರಣ್ಣ, ನೀನು ನೋಡಿದೀನಿ ಅಣ್ಣ. ನನ್ನ ಗಾಡಿ ಇದಣ್ಣ, ಸೈಡ್ ಬರ್ರಿ ಸರ್.
ಯಾವ್ದು ಗಾಡಿ ಅದು?
ನನ್ನ ಗಾಡಿ ಇದು. ಈ ಇನೋವಾ ಗಾಡಿ ನಾ ಫೋಟೋ ಹೊಡ್ಕೊಂಡಿದ್ದೀನಿ. ಇವು ಕೇಳಿದಿಕ್ಕೆ ಆ ಡ್ರೈವರು.
ಯಾವ್ದು ನಮ್ದು ಶೂಟಿಂಗ್ ಬಂದಿದ್ದು ಗಾಡಿ?
ಗೊತ್ತಿಲ್ಲ, ಅದು ಯಾವ ಗಾಡಿ ನಂಗೆ ಶೂಟಿಂಗ್ ಅಂತ ನನಗೆ ಗೊತ್ತಿಲ್ಲ ಅಣ್ಣ.
ಬಂದ್ಬಿಟ್ಟು ಹಿಂಗೆಲ್ಲ ಮಾಡಿದ್ರೆ ಸರಿ?
ಅಣ್ಣ, ಗಾಡಿ ಯಾರು ಕಟ್ಕೊಡ್ತಾರಣ್ಣ?
ಸರ್, ಇದು ಸೆಟ್ ಇದು.
ಆಕ್ಸಿಡೆಂಟ್ ಮಾಡ್ಬಿಟ್ಟು ಹಂಗಂದ್ರೆ ಶೂಟಿಂಗ್ ಬರೋ ಅಂತ ಫ್ರೀ ಆಗಿರುತ್ತಣ್ಣ.
ಆಯ್ತಿರೋ, ಯಾರು ಹೇಳಿದ್ದು ಮೇಡಮ್ ಹೆಸರು?
ಇವು ಡ್ರೈವರ್, ಆ ಕಾರ್ ಡ್ರೈವರ್ ನಾವ್ ಇಟ್ಕೊಂಡಿದ್ದಕ್ಕೆ ಈ ಅಪೂರ್ವ ಅನ್ನೋರ್ದು ಗಾಡಿ ನಮ್ಗೆ ಗೊತ್ತಿಲ್ಲ ಸರ್, ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಅಂದಿದ್ದು ನಾವು ನೀವು ಬಂದಿದ್ದು. ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ ಸರ್.
ಅದು ಯಾವ ಮ್ಯಾನೇಜರ್ ಎಲ್ಲಿ ಇವಾಗ? ಅದಕ್ಕೆ ಯಾಕೆ ಇಷ್ಟೆಲ್ಲ ಕಿತ್ತಾಡ್ತಾರೆ?
ಸರ್, ದುಡ್ಡು ಸರ್, ಯಾರು ಡ್ರೈವರ್ ದೌಲತ್ತು ಅಣ್ಣ. ನೀವು ಅಂದ್ರೆ ನಮ್ಗೆ ಇಷ್ಟ ಆಯ್ತಣ್ಣ, ಅಭಿಮಾನ ಆಯ್ತಣ್ಣ. ಹಂಗನ್ಬಿಟ್ಟು ನಾವು ಇವಾಗ ಅಣ್ಣ ಆರ್ಟಿಸ್ಟ್ ಅನ್ಬಿಟ್ಟು ನಾವು ಬಡವರು, ನಾವು ಕಾರ್ ಗುದಿಸ್ಕೊಬಿಟ್ಟು ಸರಿ ಸರ್ ನೀವು ಹೀರೋಗಳು ಅಂದ್ಬಿಟ್ಟು ಬಿಟ್ಟು ನಮ್ಮ ಜನ ಹೆಂಗ್ ಸಾಕ್? ನೀನೇನ ಅಣ್ಣ ಒಂದು ಮಾತು. ಸರ್, ಇದೇ ಗಾಡಿ ಸರ್.
ಎಷ್ಟಾಗುತ್ತೋ ಅದು?
ಅಣ್ಣ, 13.5 ಆಗುತ್ತಣ್ಣ. ಯಾವ ಕಾರ್ ನೋಡೋಣ, ಏನ್ ನಾನು ಟೂ ವೀಲರ್ ಅಣ್ಣ, ಇದು ಪಲ್ಸರ?
1000 ರೂಪಾಯಿ ಕೊಟ್ರೆ ರೆಡಿ ಆಗುತ್ತೆ.
ಸರ್ ಮೇಡಮ್ ಒಂದೇ ನಿಮ್ ಡ್ರೈವರ್ನ ಕರೀರಿ ಅವ್ನು.
ಸರ್ ನಂದಲ್ಲ ಸರ್ ಗಾಡಿ ಅದು.
ಮೇಡಮ್ ಸುಮ್ಮನೆ ನಿಮ್ಮ ಹೆಸರು ಹೇಳಿದ್ರಾ?
ಶೂಟಿಂಗು ನಿಮಗೆ ಹೇಳೋದು ಅರ್ಥನೇ ಆಗ್ತಿಲ್ಲ.
ಏನ್ ಮೇಡಮ್?
ಪ್ರೊಡ್ಯೂಸರ್ ಅಲ್ಲಿ
ಗಿರೀಶ್ ಎಲ್ಲ, ಗಿರೀಶ್ ಎಲ್ಲ ಯಾವ್ದು ಕಾರು?
ನಾನು ಯಾವಾಗ ಹೋದೆ ಇವಾಗ?
ಇನೋವಾ ಸರ್, ಈ ಗಾಡಿ 2105.
ಯಾವ ಡ್ರೈವರ್ ಅವನು?
ಈ ಗಾಡಿನೇ ಗುತ್ಕೊ ಬಂದಿದೆ. ದೌಲತ್ತಲ್ಲಿ ಮಾತಾಡ್ ಹೋಗಿರೋದು. ಶೂಟಿಂಗ್ ಅಲ್ಲಿ ಅಪೂರ್ವ ಇರ್ತಾರೆ ಅವ್ರದಕ್ಕೆ ಮೇಡಮ್ ಗಾಡಿ ತಾಕತ್ತಿದ್ರೆ ಹೋಗಿ ಇಟ್ಕ ಅಂತ ನನ್ನ ಏನು ನಾವೇನು ನೀವು ಆರ್ಟಿಸ್ಟ್ಗಳಾದ್ರೆ ಸಹ ಮರ್ಯಾದೆ ಕೊಡ್ತೀವಿ.
ಯಾರು ಹೇಳಿದ್ರು ಅಂದ ತಕ್ಷಣ ಸೀದಾ ಬಂದು ಕೇಳ್ಬಿಡೋದಾ? ಅವ್ರು ಆರ್ಟಿಸ್ಟ್.
ಆಯ್ತು, ಇವಾಗ ಒಂದ್ ನಿಮಿಷ. ಹಂಗಂದ್ರೆ ಒಂದ್ ಸುಳ್ಳು ಹೇಳಿದ್ರೆ ಮತ್ತೆ ನಿಜವಾಗ್ಲೂ ನಡೀತಾ ಇದೆ ಇವರೇ ತಾನೆ ಅಪೂರ್ವ, ಮತ್ತೆ ಸುಳ್ಳು ಹೇಳೋದು ನಾನು.
ನೋಡ್ಕೊಂಡು ಅವ್ರನ್ನ ಹಿಡ್ಕೊ, ಅವ್ನ ಹಿಡ್ಕೊ.
ಈ ಗಾಡಿ ಆಯ್ತು, ನಿಮ್ಮನ್ನ ಕೇಳ್ತಾ ಇದ್ದೀನಿ, ಯಾರ್ದು ಈ ಗಾಡಿ?
ಹೇಳ್ತಾನಪ್ಪ, ದಾರಿಯಲ್ಲಿ ಹೋಗೋರು ಹೇಳ್ತಾರೆ, ಯಾರು ಇನ್ನೊಬ್ರ ಹೆಸರು ಹೇಳ್ತಾರೆ, ಹೋಗಿ ಡೈರೆಕ್ಟ್ ಕೇಳ್ಬಿಟ್ಟು.
ನಾನು ನೋಡ್ಕೊಂಡೇ ಬಂದಿಲ್ಲ, ಮತ್ತೆ ಅಲ್ಲಿ ನಿಂತಿದೆ ಆ ಗಾಡಿ.
ಯಾವ ಗಾಡಿ?
ಅಲ್ಲಿ
ಸರ್ ಅವ್ನ ಹಿಡ್ಕೊ ನೀನು.
ಅವರೇ ಇವರೇ ಹೇಳಿ ಸರ್.
ಹೆಸರು ಹೇಳ್ತಾನೆ, ಇನ್ನೊಬ್ರ ಹೆಸರು ಡೈರೆಕ್ಟ್ ಕೇಳ್ಬಿಡ್ತೀನಿ.
ಆ ಗಾಡಿಯಲ್ಲಿ ನೀವು ಬಂದಿಲ್ಲ ಮೇಡಮ್?
ಇವಾಗಲ ನಾನು ಬಂದಿಲ್ಲ.
ಮತ್ತೆ ಅವ್ರು ನೋಡಿದ್ರೆ ಅಪೂರ್ವ ಅವ್ರದೇ ಗಾಡಿ ಅಂತ ಇದಾರೆ.
ಸರ್ ಅದು ಸಟ್ಟವ್ರು ಸರ್ ಗಾಡಿ. ನೀವು ಯಾರು ಹಿಡ್ಕೊಂಡು ಏನ್ ಕೇಳ್ತಾ ಇದ್ದೀರಾ ಸರ್ ನೀವು? ಅವ್ರ ಆರ್ಟಿಸ್ಟ್ ಸರ್.
ರೋನಿ ಸಿನಿಮಾ
ಹೀರೋಯಿನ್ ಹಿಡ್ಕೊಂಡು ನೀವೇನು
ಸರ್ ನೀವು ಸರ್ ರೋನ್ ಯಾರು ಮಾಡಿ, ಕಬ್ಜಾರು ಮಾಡಿ, ಮಾರ್ಟಿನಾರು ಮಾಡಿ, ಯಾವ್ದಾರು ಮಾಡಿ, ನಮ್ಗೆ ಅದ್ರ ಮೇಲೆ ನಂಗೆ ನಂಬಿಕೆ ನೋಡಿ. ಇವರೇ ಮೇಡಮ್ ನಿಮ್ ಗಾಡಿ ನಂಗೆ ಗುದ್ಬಿಟ್ಟು ಯಾರು ಸುಮ್ಮನೆ ಆಗ್ತಾರಾ?
ಆಯ್ತು, ಶೂಟಿಂಗ್ ನಡೀತೈತೆ, ಆ ಕಡೆ ಹೋಗು
ಅಣ್ಣ. ಅದನ್ನೇ ಕೇಳ್ತಾ ಇರೋದು ನಾನು, ಅದನ್ನ ಕೇಳಕ್ಕೆ ಬಂದಿದ್ ನಾನು. ಇವ್ರು ನೋಡಿದ್ರೆ ನಮ್ದೆಲ್ಲ ಗಾಡಿ ಅಂದ್ರೆ ಮೇಡಮ್ ನಮ್ಗೆ ನಮಗೂ ದೌಲತ್ ಬರುತ್ತೆ ಮೇಡಮ್.
ನಮ್ದಲ್ಲ ನಂದಲ್ಲ.
ಮತ್ತೆ ಡ್ರೈವರ್
ಹೋಗಿಲ್ಲ, ಡ್ರೈವರ್ ಕೇಳಿ, ಇಲ್ಲ ಪ್ರೊಡ್ಯೂಸರ್ ಇದಾರೆ, ಇಲ್ಲ ಡೈರೆಕ್ಟರ್.
ಯಾರು ನಿಮ್ಮ ಹೆಸರು ಹೇಳಿದ್ ಮೇಡಮ್? ಯಾರು ನಾನು ಕೇಳಿಲ್ಲ.
ಅಲ್ಲ ನಂಗೆ ಗೊತ್ತಿಲ್ಲ.
ಏನ್ ಮೇಡಮ್? ಮೇಡಮ್ ತಮಾಷೆ ಆಡ್ತಾ ಇದ್ದೀರಾ? ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ
ಯಾರು
ಸರ್. ಆಫ್ ಮಾಡ್ರಿ ಫಸ್ಟ್ ನೀವು ಕ್ಯಾಮ್ರಾ ಆಫ್ ಮಾಡ್ರಿ. ನಮಗೂ ವಿಡಿಯೋಗಳು ಮಾಡೋದು ನಮಗೂ ಬರುತ್ತೆ ಗುರು. ಮಾಡ್ಕೋ ಗುರು ನೀನು. ನನ್ನ ಗಾಡಿ ಗುದ್ದಿದ್ದೀರಾ, ನನ್ನ ಕಾಸು ನಮ್ಗೆ ಕೊಟ್ಬಿಡ್ರಿ.
ನಾನಾ?
ಹಾ, ಇನ್ಯಾರು ಕೊಡ್ತಾರೆ? ನೀವೇ ಬರ್ತಾ ಇದ್ರೆ ಗುರು. ಮಾಡು ಗುರು, ಆ ವಿಡಿಯೋ ನೀನು ಮಾಡು ಗುರು.
ಅದನ್ನೇ ಹೇಳ್ತಾ ಇದ್ದೀನಿ.
ಗುರು, ಆ ಗಾಡಿ ತೋರ್ಸ್ ಬಾ ಗುರು. ಏ ಬಾ ಗುರು, ಗುರು ಒಂದ್ ನಿಮಿಷ, ನಮ್ ಗಾಡಿ ತೋರ್ಸ್ ಬಾ ಗುರು. ಏನೋ ನೋಡ್ರಿ ಸರ್, ಈ ಗಾಡಿ ಆಕ್ಸಿಡೆಂಟ್ ಮಾಡ್ಬಿಟ್ಟು ಕೇಳಿದ್ರೆ ಶೂಟಿಂಗ್ ಅವರು ನಾನು ರಾಣಿ ಫಿಲಮು ಕಬ್ಜಾ ಫಿಲಮ್ ಅಂತ ಸುಮ್ಮನೆ ಏನೇನೋ ಹೇಳ್ತಾ ಇದಾರೆ. ನನಗೇನಿಲ್ಲ, ನನ್ನ ಗಾಡಿ ಡ್ಯಾಮೇಜ್ ಕಾಸು ಇಸ್ಕೊಟ್ಬಿಡ್ರಿ. ಕೇಳಿದ್ರೆ ನಾಟಕಗಳು ಮಾಡ್ತಾವ್ರೆ. ನಗ್ತಿರಲ್ಲ, ಹೆಂಗ್ ನಗ್ತೀರಾ ಮೇಡಮ್ ನೀವೆಲ್ಲ? ಹೆಂಗ್ ನಗ್ತೀರಾ ಮೇಡಮ್ ನೀವು? ಅಣ್ಣ
ನಾನು ಮಾತಾಡ್ತಿದ್ದೀನಿ ಮಗ, ಅವ್ರು ತಮಾಷೆ ಅನ್ಕೊಂಡವ್ರು ಇರೋ ಕಿರ್ಚಾರಲ್ಲ. ನೀವು ಯಾವನ ಇವಾಗ ಕೆಲಸ ಹೋಗ್ರ ಆಚೆ ನಡೀರ ಅಲ್ಲಿ, ಪೊಸಿಷನ್ ನಡೀರ ಅಲ್ಲಿ, ನಡೀರ ಅಲ್ಲಿ, ಲೇ ಹೋಗ್ರಲ್ಲಿ. ಎಲ್ಲ ನಮ್ಮ ಮಕ್ಕಳ ಶೂಟಿಂಗ್ ಸ್ಪಾಟ್ ಅಲ್ಲೆಲ್ಲ ನಡೀರ ಅಲ್ಲಿ.
ಎಲ್ಲ ಹೋಗ್ರ ಪೊಸಿಷನ್.
ಎಲ್ಲವನ್ನು ಬಂದ್ಬಿಟ್ಟು ಎಲ್ಲವನ್ನು ಗಂಟಿರ್ತಾರೆ ಇಲ್ಲಿ, ಏನೋ ದೊಡ್ಡದಾಗಿ ಮಾತಾಡಕ್ ಬರ್ತಾರೆ.
ಹಲೋ ಮಾಡ್ತೀನಿ.
ಏ, ಅದು ಎಷ್ಟಾಗುತ್ತೆ ಕೊಟೇಶನ್ ಹಾಕ್ಸು.
ಮಾಡ್ತೀನಿ ಅಲ್ಲಿ ಅಣ್ಣ.
ಕೊಟೇಶನ್ ಹಾಕ್ಸು, ಅದು ಮಾತಾಡ್ತಾರೆ ಅವ್ರು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅವರೇ ಮಾತಾಡ್ತಾರೆ ಬಿಡಿ. ಸಾರಿ ಕೇಳಿ, ಅದು ಏನೋ ಸಾರಿ ಕೇಳ್ಕೊಂಡು ಹೋಗು.
ನಾನು ಅದೇ ಅಣ್ಣ ಹೇಳ್ತೇನೆ, ನನ್ ಕಾಸು ಇಸ್ಕೊಳ್ರಣ.
ಅವ್ರು ನಕ್ಕಿದ್ದೇನು ಕೇಳು, ಅವ್ರಿಗೆಲ್ಲ ಇಟ್ಕೊಂಡು ಕ್ಯಾಮ್ರಾಗಳು ಏನೋ ಪ್ರಾಂಕ್ ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತ ನಕ್ಕಿದ್ದವ್ರು.
ಅಣ್ಣ, ನಾನೇ ಶೂಟಿಂಗ್ ಹುಡ್ಗ ಪ್ರ್ಯಾಂಕ್ ಮಾಡಕ್ಕೆ?
ಆಯ್ತು ಮಗ, ಅದು ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ, ಬಿಡು ಆಯ್ತು ಅದು.
ನಮ್ಗೆ ಅಷ್ಟು ಪುರ್ಸೊತ್ತಿಲ್ಲ. ನಿಮ್ ಕೆಲಸ ನಮ್ದ, ನಮ್ ಕೆಲಸ ನಮಗೂ ಇರ್ತವೆ. ಅಲ್ಲಿ ಇವಾಗ ಗುದ್ದಿರೋ ಗಾಡಿ ಹಂಗಾರೆ ಇವಾಗ ಫ್ರ್ಯಾಂಕ್ ವಿಡಿಯೋ ಮಾಡಕ್ ಗುತ್ಕ ಬಂದ್ಬಿಡ್ತೀನಿ ಗಾಡಿ.
ಸಾಕು ಇವಾಗ ಆಯ್ತು, ಹೇಳ್ತಾ ಇದಾರೆ ತಾನೇ, ಮತ್ತೆ ಏನ್ ನೀನು?
ನೀವೆಲ್ಲ ಯಾರೋ ಅಂತಾನೆ ನನಗೆ ಗೊತ್ತಿಲ್ಲ, ನೀವೆಲ್ಲ ಯಾರೋ ಅಂತಾನೆ ನಂಗೆ ಗೊತ್ತಿಲ್ಲ. ಏ, ರೌಡಿಗಳು ಇಡ್ತಾ ಇದ್ದೀರಾ? ರೌಡಿಗಳನ್ನ ಇಡ್ತಾ ಇದ್ದೀರಾ? ಹಾ, ರೌಡಿಗಳನ್ನ ಇಡ್ತಾ ಇದ್ದೀರಾ?
ಎಷ್ಟೊತ್ತಂತ ಮಾತಾಡ್ತಾ ಇದ್ದೀರಾ?
ಕೊಡ್ತೀವಿ ಅಂತ ಹೇಳಿ ಇಟ್ಕೊಂಡಿದ್ದೀವಿ.
ಮತ್ತೆ ಡ್ರೈವರ್ ಫೋನ್ ಮಾಡ್ರಿ ಅಣ್ಣ.
ನಮ್ಮ ಅವ್ನಿಗೆ ಪ್ರೂಫ್ ತೋರಿಸಿ, ಯಾವ ಡ್ರೈವರ್ ಫೋಟೋ ತೋರಿಸಿ ನಾವು ಫೋಟೋ.
ಡ್ರೈವರ್ ಫೋಟೋ ಇಲ್ಲ, ಗಾಡಿ ಫೋಟೋ ಇದೆ, ಗಾಡಿ ಫೋಟೋ ಇದೆ. ಡ್ರೈವರ್ ಫೋನ್ ಮಾಡ್ರಿ.
ಇಲ್ಲ, ಆ ಥರ ನಾವು ತುಂಬಾ ಮಂದಿ ಬರ್ತಾರೆ ಹೋಗ್ತಾರೆ ನಮ್ಮಲ್ಲಿಗೆ.
ಅಲ್ಲ, ನೀವಾಗ ಮಾಡಿಲ್ಲ ಅಂದ್ರೆ ಫೋನ್ ಮಾಡಕ್ಕೇನೀಗ?
ಇರೋಣ ಇಲ್ಲಿ ಮೇಡಮ್.
ಅಲ್ವಾ, ನಾನು ನನಗೂ ಇದಕ್ಕೂ ಸಂಬಂಧ.
ಮೇಡಮ್, ನಿಮ್ಮ ಹೆಸರು ಹೇಳಿದ್ದಕ್ಕೆ ನಾನು ಕೇಳ್ತಿರೋದು ಮೇಡಮ್. ಸರ್, ಅಣ್ಣ.
ಕರ್ಕೊಂಡು ಲವ್, ನೀನ್ ಏನೋ ಲವ್ ಮಂಜೇಶ, ನೀನ್ ಒಳ್ಳೆ ಹುಡುಗನ ಅನ್ಕೊಂಡಿದ್ದ ಮಗ, ಶೂಟಿಂಗ್ ಸ್ಪಾಟ್ಗೆ ಬಂದ್ಬಿಟ್ಟು ಹಿಂಗೆಲ್ಲ ಮಾಡಿದ್ರೆ ಹೆಂಗ ಮಗ?
ಏನ್ ಹೆಸ್ರಂದ್ರಿ ಅವ್ರ ಹೆಸ್ರು?
ಮಂಜೇಶ್ ಅಂತ ಅವ್ನು.
ನಿಮಗೆ ಗೊತ್ತಾ?
ಹ್ಞೂ ರೀ, ಯೂಟ್ಯೂಬ್ ಅವನು, ಯೂಟ್ಯೂಬಲ್ಲಿ ಇರ್ತಾನೆ. ಇವಾಗ ನೋಡಿದ್ರೆ ಯಾಕೆ ಗಾಡಿ ಕೂತಿತ್ತು ಅಂತ ಬಂದವನು ಮಗನೇ, ಅದು ಗೊತ್ತಾಗಿಲ್ವಾ?
ಅಣ್ಣ, ನಾನು ಇನ್ನೊಂದು ಕಾಲು ಗಂಟೆ ಕುಂತಾ ಇದೆ ಅಣ್ಣ. ನೀನ್ ನೋಡಿದ್ರೆ ನನ್ ಕಾಲು ಗಂಟೆ ಏನ್ ಮಾಡ್ತಿದ್ದೆ ಅಲ್ಲಿ?
ಮಗ, ನಾನು ಎಲ್ಲೋ ಕಮಿಟ್ ಆಗ್ಬಿಟ್ಟಿದ್ದೆ 3 ಗಂಟೆ
ಅಲ್ಲ, ನನಗೆ ಎಲ್ಲಿ ಅಂದ್ರೆ ಸರ್ ಡೈರೆಕ್ಟರ್ ಸರ್ ಇವರು ಅಷ್ಟೇ, ಆಮೇಲೆ ಇವರು ಸೀರಿಯಸ್ ಆಗ್ತಿಲ್ಲ, ನಂಗೆ ಅವಾಗ ಡೌಟ್.
ಏ, ಇನ್ನೊಂದ್ ಕಾಲು ಗಂಟೆ ನಾನ್ ಮಾಡ್ತಿದ್ದೆ.
ಎಲ್ಲ ಉದ್ದ ಹಾಕೊಂಡ್ ಬಂದಿದ್ಯಲ್ಲ ನನ್ ಮಗ ಫ್ರಾಕ್ ಮಾಡೋನು ಎಲ್ಲವೂ ಏನೋ.
ನಾನ್ ನಾಲ್ಕು ಜನ ಬಾ ಅಂದ್ರೆ ಎಲ್ಲಾರು ಬಂದ್ಬಿಟ್ಟಾರ.
ಎಲ್ಲ ನಾವು ಮಾತಾಡ್ತಾ ಇದ್ವಿ, ಎಲ್ಲರೂ ಬರ್ತೀವಿ.
ಇರೋರ್ಗೆಲ್ಲ ಗೊತ್ತು, ಈ ಹಬ್ಬಲ್ಗೆ ಒಬ್ರು ಗೊತ್ತಾಗಲ್ವಾ? ಅಲ್ಲ ಕಣ, ಎಲ್ಲರೂ ಉದ್ದ ಹಾಕೊಂಡ್ ಬರ್ತಾರಲ್ಲ ಇದು.
ನಾನ್ ಯಾರಿಗೆಲ್ಲ ಕಾರಲ್ಲಿ ನಮ್ಮ ಹತ್ರ ಬಂದೆ.
ಅಯ್ಯಪ್ಪ, ಅಲ್ಲೆಲ್ಲ ಹಳವು ಫ್ರಾಕ್ ಬರ್ತಾರೆ ಅವರು ಎಲ್ಲ, ಏ ಹಳವು ಅಂತ ಇಬ್ರು ಮೂವರ ಮಾಡೋ ಕೆಲಸ ಎಲ್ಲ.
ಸ್ಟಾರ್ಟಿಂಗ್ ನನಗೆ ಅನಿಸ್ತು.
ಆಮೇಲೆ ನಾನ್ ಸೀರಿಯಸ್ ಆದೆ ಗೊತ್ತಾ, ಸೀರಿಯಸ್ ಆದ್ರು ಅವರು.
ಸ್ಟಾರ್ಟಿಂಗ್ ಸೀರಿಯಸ್ ಆದೆ.
ಮತ್ತೆ ನಾನ್ ಸೀರಿಯಸ್ ಆದ್ನಲ್ಲ, ಅವಾಗ ಸೀರಿಯಸ್ ಆದ್ರು.
ಬಿಡಿ.
ಡೌಟ್ ಬಂದಿದ್ದು ಯಾವ ಗೊತ್ತಾ? ರಘು ಒಂದು ಕ್ಯಾಮ್ರಾ ಹಿಡಿತಾ
ನಾನ್ ಸೀರಿಯಸ್ ಆದವಾಗ ಸೀರಿಯಸ್ ಆದ್ರು.
ಮೇಡಮ್.
ಎಲ್ಲರ ಮೇಲೆ ರೈಸ್ ಆದಾಗ.
ನನ್ನ ಪ್ರಕಾರ ನಾಳೆ ವುಮೆನ್ಸ್ ಡೇ ಇದೆ, ಅದು ರಾಣಿ ಸಿನಿಮಾ ಹೀರೋನ್ ಬೇರೆ. ಏನೇ ಪ್ರಾಬ್ಲಮ್ ಆದ್ರೂ ಖಡಕ್ಕಾಗಿ ನಿಂತ್ಕೊಂಡಿದ್ದಲ್ಲ, ಏನ್ ಧೈರ್ಯ ಮೇಡಮ್? ರಿಯಲ್ ಪೊಲೀಸ ನೀವು ಹಂಗಂದ್ರೆ?
Because costume ಕೊಡ್ತಿರೋ ಗೊತ್ತ ಅನ್ಸುತ್ತೆ, ಇದು ಹಾಕೊಂಡ್ರೇನೆ ಅದು ಬರುತ್ತೆ.
ಹೌದಾ?
ಬಟ್ ಸ್ಟಾರ್ಟಿಂಗ್ ನಿಜವಾಗ್ಲೂ ನನಗೇನು ಧೈರ್ಯ ಗೊತ್ತಾ, ಶೂಟಿಂಗ್ ಸ್ಪಾಟಲ್ಲಿ ಪ್ರೊಡ್ಯೂಸರ್ ಇದ್ದಾರೆ, ಆಮೇಲೆ ಸೆಟ್ ಅವ್ರು ಇದ್ದಾರೆ ಅನ್ನೋ ಒಂದು ಧೈರ್ಯ ಅಷ್ಟೇ. ಸೊ ಅದು ನಂದೇನು ಪ್ರಾಬ್ಲಮ್ ಇಲ್ಲ.
ಆದ್ರೂ ಇಷ್ಟು ಧೈರ್ಯವಾಗಿ ಒಂಚೂರು ಭಯ ಪಡ್ದಿಲ್ದಂಗೆ ಹೆಣ್ಣು ಮಕ್ಳು ತರ ಇದ್ರೇನೆ ಮೇಡಮ್.
ಅಲ್ವಾ? ಭಯ ಪಡ್ಕೊಂಡ್ರೆ ಏನು ಯೂಸ್ ಇದೆ? ಇವಾಗ ಸಾಲ್ವ್ ಮಾಡ್ಬೇಕು, ಏನೋ ಗೊತ್ತಿದ್ದಾನೆ ಏನೋ, ಅದಕ್ಕೆ ಏನಾಗುತ್ತೋ ಅದನ್ನ ಮಾಡ್ಬೇಕಷ್ಟೇ.
ನೋಡಿ, ನಮ್ಮ Rani cinema heroine women's day ಉಪಯುಕ್ತವಾಗಿ ಇಷ್ಟು ಕಿಲಾಡಿಯಾಗಿ ನಮ್ಮ ಎಲ್ಲ ಹೆಣ್ಮಕ್ಳು ಇದ್ರೆ ನನ್ನಂತ ಸಾವಿರಾರು ಜನ ಡಬ್ಬ ನನ್ನ ಮಕ್ಳು ಬಂದ್ರೆ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಧೈರ್ಯ ಎಲ್ಲ ಹೆಣ್ಮಕ್ಳಿಗೂ ಬರಲಿ. Thank you madam. ನಿಮ್ಮ ಸಿನಿಮಾ ರಾಣಿ ಸಿನಿಮಾ ಮೊದಲನೇ ಸಿನಿಮಾ ಗೆಲ್ಲಿ ಮೇಡಮ್, ಚೆನ್ನಾಗಿಲ್ಲ. ನಮ್ಮ ಮಂಜಣ್ಣ ಇನ್ನೊಂದು ಸ್ವಲ್ಪ ಹೊತ್ತು ಮಾಡೋಣ ಅನ್ಕೊಂಡ್ರೆ ನಮ್ಮ ಮುಂದೆ.
ಅಲ್ಲ, ನಂಗೆ ನಿಮ್ಮ ಹೆಸರು ಹೇಳಿದ್ರಲ್ಲ ಡೌಟ್ ಬಂದ್ಬಿಡ್ತು, ಹೆಂಗ್ ಗೊತ್ತಾಯ್ತು ಅವರಿಗೆ?
ಅಣ್ಣ, ಇಷ್ಟು ದಿನ
ನೋಡಿ, ಇವಾಗ ಹೆಂಗ್ ಸ್ಟ್ರಾಂಗ್ ಆಗಿ ನಿಂತಿದ್ದೀನೋ ಹಾಗೆ ಸಿನಿಮಾನು ಅಷ್ಟೇ.
ಅಣ್ಣ, ನೀವು ರೌಡಿ ಪಾರ್ಟ್ ಮಾಡ್ತೀವ್ರಿ ಇಷ್ಟು ದಿನ, ಇವಾಗ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತೀರಿ ಸಿನಿಮಾದಲ್ಲಿ, ಹೆಂಗ ಅನಿಸ್ತೈತೆ ಅಣ್ಣ?
ಪೊಲೀಸಲ್ಲೂ ಒಂದು ವಿಶೇಷತೆ ಐತೆ ಮಗ ಈ ಸಿನಿಮಾದಲ್ಲಿ.
ಪಕ್ಕ ಅಣ್ಣ.
ಅದನ್ನ ಬಿಟ್ಕೊಡಕ್ಕಿಲ್ಲ, ಯಾಕಂದ್ರೆ ಈಗಲೇ ಬಿಟ್ಕೊಟ್ಬಿಟ್ರೆ ಕಷ್ಟ.
ಖಡಕ್ ಆಗಿದೆ.
ಮೇಡಮ್ ಅವ್ರು ನಮಗೆ ಬಾಸ್ ಇದರಲ್ಲಿ.
Thank you madam. ನಿಮ್ಮ ಸ್ಟ್ರೆಂತ್ ಎಲ್ಲ ಹೆಣ್ಮಕ್ಳಿಗೂ ಬರಲಿ ಅಂತ ನಾವು ಕೇಳ್ಕೊಂತ ಇದ್ವಿ. Thank you.
Thank you, thank you so much. ನೀವು ಅಷ್ಟೇ ತುಂಬಾ ಚೆನ್ನಾಗಿ ನಡೆಸ್ಕೊಡಿ. ನನಗಂತೂ ಶಾಕ್ ಆಯಿತು starting.
Thank you madam.